ವೇದಿಕೆ ಮೇಲೆ ಆಸೀನರಾದ ಲೋಕಸಭಾ ಸದಸ್ಯರಾದ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರೇ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರೇ, ಈ ಭಾಗದ ಈಗ ತಾನೇ ಮಾತಾಡಿದ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರೇ, ವೇದಿಕೆ ಮೇಲೆ ಆಸೀನರಾದ ಜಿಲ್ಲಾ ಅಧ್ಯಕ್ಷರೇ, ಮಾಜಿ ಶಾಸಕರೇ ಮತ್ತು ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಮತ್ತು ಸದಲಗ ಚಿಕ್ಕೋಡಿ ಕ್ಷೇತ್ರದಿಂದ ಆಗಮಿಸಿದ ಎಲ್ಲ ಅಣ್ಣ ತಮ್ಮಂದಿರೇ, ಮಾಧ್ಯಮದ ಎಲ್ಲ ಮಿತ್ರರೇ, ಈಗಾಗಲೇ ಸುಮಾರು 9 ಗಂಟೆ 9:30 ಗಂಟೆಯಿಂದ ನಾವು ಪ್ರತಿಯೊಂದು ಪಂಚಾಯತಿ ಜೊತೆ ಮಾತುಕತೆ ಮಾಡಿ ಅವರ ನಾವು ಏನು ಒಂದು ವರ್ಷದಲ್ಲಿ ಗಣೇಶ್ ಹುಕ್ಕೇರಿ ಸಾಧನೆ ಮಾಡಿದರೆ ಅದರ ಬಗ್ಗೆ ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು ಅದರ ಬಗ್ಗೆ ಕೂಡ ಸಾಕಷ್ಟು ವಿಚಾರ ಸುಮಾರು 11 ಗಂಟೆಯವರೆಗೆ ನಾವು ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರ ಜೊತೆ ನಾವು ತಾಲೂಕಾ ಸಮಿತಿ ಸದಸ್ಯರ ಜೊತೆ ನಾವು ಚರ್ಚೆ ಮಾಡಿದೆವು. ಯಾಕಂದ್ರ ಈ ಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಪರಿಸ್ಥಿತಿ ಒಳಗ ನಾವು ಪ್ರಿಯಾಂಕಾ ಖಾರ್ಗೆ ಅವರನ್ನ, priyanka jarkiholi ಅವರನ್ನ ನಾವು ಗೆಲ್ಲಿಸ್ಕೊಡ್ಬೇಕಾಗಿದೆ. ಒಂದು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. 2019ರಲ್ಲಿ ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ 14,861 ಲೀಡ್ ಆಗಿದೆ ಕಾಂಗ್ರೆಸ್. 2014ರಲ್ಲಿ ಸದಲಗ ಚಿಕ್ಕೋಡಿ ಕ್ಷೇತ್ರ ಅವಾಗ 36,000 ಲೀಡ್ ಆಗಿದೆ.
2009ರಲ್ಲಿ ಸದಲಗ ಚಿಕ್ಕೋಡಿ ಕ್ಷೇತ್ರದಾಗ 7,575 ಲೀಡಾಗಿದೆ. ಹೇಳುವ ಉದ್ದೇಶ ಏನಂದ್ರ 2009ರಿಂದ 9, 14 ಮತ್ತು 19ರಲ್ಲಿ ಈ ಮೂರು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲಿ ಬಹುಮತವನ್ನು ಸಾಧಿಸಿದೆ. ಈಗ ಕೂಡ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ ಕಾರ್ಯಕರ್ತರಲ್ಲಿ, ನಾಳೆ ಬರುವಂತ 7ನೇ ಮೇ ನಮ್ಮ ಸದಲಗ ಚಿಕ್ಕೋಡಿ ಗಣೇಶ್ ಹುಕ್ಕೇರಿ ಕ್ಷೇತ್ರ ಈ ಏನು 2019ರಲ್ಲಿ, ಸಾರಿ, 19ರಲ್ಲಿ ಲೀಡ್ ಆಗಿತ್ತು, 14ರಲ್ಲಿ ಲೀಡ್ ಆಗಿತ್ತು, ಅದಕ್ಕಿಂತ ಹೆಚ್ಚಿನ ಮತವನ್ನು ಕೊಟ್ಟ ಸತೀಶ್ ಜಾರಕಿಹೊಳಿ ಅವರ ಕೈಯನ್ನ ಬಲಪಡಿಸಬೇಕಂತ ಹೇಳಿ ನಾನು ಕೇಳ್ಕೊತಾ ಇದ್ದೇನೆ. ಇನ್ನೂವರೆಗೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ನಮಗ ಅಪಯಶ ಕಂಡು ಬಂದಿಲ್ಲ ಯಾವುದೇ ಚುನಾವಣೆ. ನಾ ಸುಮಾರು 1978ರಿಂದ ಚುನಾವಣೆ, ನಾ ಸುಮಾರು 1978ರಿಂದ ಚುನಾವಣೆ ಮಾಡ್ತಾ ಇದ್ದೇನೆ. ಮೊದಲು 1978ರಲ್ಲಿ ಪ್ರಧಾನ ಗ್ರಾಮ ಪಂಚಾಯತಿಯ ಅಧ್ಯಕ್ಷನಾದ ಆದಾಯಿಂದ ಇಲ್ಲಿವರೆಗೆ ಈ ಭಾಗದ ಗಣೇಶ್ ಹುಕ್ಕೇರಿ ಮತ್ತು prakash hukkeri ಈ ಭಾಗದ ಶಾಸಕರಾಗಿ, ಲೋಕಸಭಾ ಸದಸ್ಯರಾಗಿ ನಿಮ್ಮ ಸೇವೆ ಮಾಡ್ತಾ ಇದ್ದೀವಿ ನಾವು. ಯಾರಿಗೂ ಕೂಡ ನಾವು ತಪ್ಪು ಮಾಡಿಲ್ಲ. ತಪ್ಪಾಗಿದ್ರ ಏನು ತಪ್ಪಾಗಿದ್ರ ನಾವು ಮತ್ತೆ ಕರೆದು ಮಾತಾಡ್ತೇವೆ. ಆದಷ್ಟು ಮಟ್ಟಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಇವತ್ತ ಗಣೇಶ್ ಹುಕ್ಕೇರಿ ಆಗಲಿ prakash hukkeri ಸ್ಥಾನ ಪಡಿಲಿಕ್ಕೆ ಅನುಕೂಲ ಇದೆ. ಯಾಕಂದ್ರೆ ಇಲ್ಲಿವರೆಗೆ ನಮಗೆ ನೀವು ಸಹಕಾರ ಕೊಡ್ಕೋತ ಬಂದಿದ್ದೇವೆ, ನಾವು ಕೂಡ ಅಷ್ಟ ದೊಡ್ಡ ಪ್ರಮಾಣದಲ್ಲಿ ನಿಮ್ಗೆ ಸಹಕಾರ ಕೊಡ್ಕೋತ ಬಂದಿದ್ದೇವೆ. ಎಲ್ಲೋ ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ಬೇಕಷ್ಟ. ಆದ್ರೆ ಯಾವಾಗೂ ನಾವು ನಿಮ್ಮನ್ನ ಬಿಟ್ಟು ನಾವಿಲ್ಲ, ನಮ್ಮನ್ನು ಬಿಟ್ಟು ನೀವಿಲ್ಲ, ಹೌದಲ್ಲ? ನಿಮ್ ಬಿಟ್ಟು ನಾವಿಲ್ಲ, ನಮ್ ಬಿಟ್ಟು ನೀವಿಲ್ಲ. ಒಂದ್ ಮಾತು ಹೇಳ್ತೇನೆ, ಯಾರೋ ಸುಳ್ಳು ಸುಳ್ಳು ಏನಾರೇ ವಿಚಾರ ವಿರೋಧ ಪಕ್ಷದ ಬಗ್ಗೆ ಮಾತಾಡುವ ಅವಶ್ಯಕತೆ ಇಲ್ಲ. ಗಣೇಶ್ ಹುಕ್ಕೇರಿ ನನಗೆ ಹೇಳಿದ್ದಾರೆ. ಮತ್ತೆ ಯಾವಾಗೂ ನಾವು ವಿರೋಧ ಪಕ್ಷದವರು ಅವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಕೊಟ್ಟಿಲ್ಲ, ನಮ್ಗೆ ಅವಶ್ಯಕತೆನೂ ಇಲ್ಲ. ನಾವು ಗೆಲ್ತೀವಿ, ಗೆಲ್ಕೋತ್ ಬಂದಿದ್ದೀವಿ. ಗೆಲ್ಕೋತ್ ಬಂದಾಗ ವಿರೋಧ ಪಕ್ಷದ ಬಗ್ಗೆ ಮಾತಾಡೋ ಅವಶ್ಯಕತೆ ಏನೈತಿ ನಮ್ಗ? ಏನೈತಿ?
ಅವ್ರ ಬಗ್ಗೆ ಏನೈತಿ, ನಮ್ಗೇನು ಅವಶ್ಯಕತೆ ಇಲ್ಲ. ನಾವು ಏನ್ ಕೆಲಸ ಮಾಡ್ಬೇಕು ಈ ಭಾಗದಾಗ. ಈಗ ಹೆಂಗಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲ, ನಾವು ಅವ್ರ ಹತ್ರ ಹೋಗೋಣ, ಗಣೇಶ ಹುಕ್ಕೇರಿ ಹೋಗ್ತಾ, ನಾನು ಹೋಗ್ತಿರ್ತೇನೆ. ಆದ್ರೆ ಈ ಭಾಗದ ಶಾಸಕರಾಗಿರೋ ಗಣೇಶ ಹುಕ್ಕೇರಿ ಹೋಗಿ ಅವ್ರ ಹತ್ರ ಹೋಗಿ ಸಾಕಷ್ಟು ಕೆಲಸ ಮಾಡ್ಕೊಂಡು ಬರ್ತಾನೆ. ನಾವು ಕರ್ತವ್ಯ ಐತಿ ಇವತ್ತು. ಯಾವ್ದೋ ಪರಿಸ್ಥಿತಿಯಾಗ ನಾವು ಈ ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ ಹೆಚ್ಚಿನ ಲೀಡನ್ನ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೊಡ್ಬೇಕಾಗಿತ್ತು. ಯಾಕಂದ್ರ ಈಗಾಗಲೇ ಲೋಕಸಭಾ ಅಭ್ಯರ್ಥಿಯವರು ಹೇಳಿದ್ರು, 5 ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತ ಹೇಳಿ. ನಾವು ಧರ್ಮ ಸಿಂಗ್ ಅವರ ಸಾರಿ, ನಾವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನ ಕೈ ಪಡಿಸಬೇಕಾದ್ರೆ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಯಾರೋ ತಪ್ಪು ಮಾಹಿತಿ ಕೊಡ್ತಾರೆ, ಒಳಗೊಂದು ಹೇಳ್ತಾರೋ ಹೊರಗೊಂದು ಹೇಳ್ತಾರೋ. ಈ ಕ್ಷೇತ್ರದ ಒಳಗೂ ಇಲ್ಲ ಹೊರಗೂ ಇಲ್ಲ, ಒಂದ ಒಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತಾರೆ. ಯಾಕಂದ್ರೆ ನಮ್ಗೆ ಗೊತ್ತೈತಿ, ನಮ್ ಜೊತೆ ಇದ್ದವ್ರು ಹೇಳ್ತಾರ ಅಲ್ಲಿ ಹೋಗಿ ಅವ್ರಿಗೆ, ಏ prakash hukkeri ಒಳಗೊಂದು ಮಾಡ್ತಾವ ಹೊರಗೊಂದು ಮಾಡ್ತಾರ, ಒಳಗೂ ಮಾಡಂಗಿಲ್ಲ ಹೊರಗೂ ಮಾಡಂಗಿಲ್ಲ, ಮಾಡೋ ಒಂದ ಮಾಡೋದು prakash hukkeri ಗಣೇಶ್ ಹುಕ್ಕೇರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ಕೊಡಿ. ಆಯ್ಕೆ ಮಾಡಿಕೊಡ್ತೀರಿ ಎಲ್ಲರೂ? ಯಾಕೆ ಹೇಳ್ತೀರಿ? ಎಲ್ಲರೂ ಮಾಡಿಕೊಡ್ತೀರಲ್ಲ? ಫುಲ್ಲೆಲ್ಲ ಆಶ್ವಾಸನ ಫುಲ್ಲು ಬೇಡ. ಪ್ರಿಯಾಂಕಾ ಖಾರ್ಗೆ ಅವರಿಗೆ, priyanka jarkiholi ಅವರಿಗೆ ಹೆಚ್ಚಿನ ಮತ ನಮ್ಮ ಕ್ಷೇತ್ರದಿಂದ ಸಿಗಬೇಕು. ನಿಮ್ಮ ನಿಮ್ಮ ಗ್ರಾಮದಾಗ ನೀವು ಸ್ವತಃ ಮನೆಗಳಿಗೆ ಹೋಗ್ಬೇಕು. ಮನೆ ಮನೆಗೆ ಹೋಗಿ ನಾವ್ ಹೆಂಗ್ ಪ್ರತಿ ಸಲ ಇಲೆಕ್ಷನ್ ಮಾಡ್ತೀವೋ ಆ ಪ್ರಕಾರ ಇಲೆಕ್ಷನ್ ಮಾಡ್ಬೇಕು. ಎಲ್ಲರೇ ಸರ್ ಹೆಚ್ಚು ಕಡಿಮೆ ಆಗಿದ್ರೆ ನಾವು ಹೋಗಿ ಭೇಟಿ ಆಗ್ತೇವೆ. ಏನೋ ನಮ್ಮ ಕಡೆಯಿಂದ ಹೆಚ್ಚು ಕಡಿಮೆ ಆಗಿದ್ರೆ ನಾವು ಹೋಗಿ ಅವ್ರಿಗೆ ಭೇಟಿಯಾಗಿ ಅವ್ರಿಗೆ ಅವ್ರ ಜೊತೆ ನಾವು ಮಾತಾಡ್ತೇವೆ. ಆದ್ರೆ ಇವತ್ತ ನಾವು ಯಾವ್ದೋ ಪರಿಸ್ಥಿತಿ ಒಳಗ ನಾವು ನಮ್ಮ ಮೇಲೆ ಯಾವ್ದೋ ತರದ ತಪ್ಪ ಬರಬಾರ್ದು. ನಾನು ವಿಶೇಷವಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ, ತಾವು ಕೂಡ ಹೆಚ್ಚಿನ ಮುತುವರ್ಜಿ ವಹಿಸಿ ಈಗ ತಿರುಗಾಡಿ ಹೆಚ್ಚಿಗೆ ಮತಗಳನ್ನು ಕೊಡ್ಬೇಕು. ಯಾಕಂದ್ರೆ ನಾನು ವಿಶೇಷವಾಗಿ ಯಕ್ಷಪ್ಪ ಗ್ರಾಮ ಪಂಚಾಯತಿಯ 17 ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮೊನ್ನೆ ನಾವು ಸುಮಾರು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವು, 5 ಲಕ್ಷ ಜನ ಸೇರಿ. ಆದ್ರ ಗಣೇಶ್ ಹುಕ್ಕೇರಿ, prakash hukkeri ಒಂದ್ ದಿವಸ ನೋಡಕ್ ಹೋಗ್ಲಿಲ್ಲ. ಯಾವ ದಿವಸ ಕಾರ್ಯಕ್ರಮ ಇತ್ತ ಆ ದಿವಸ 11 ಗಂಟೆಗೆ ಅಲ್ಲಿ ಆ ಜಾಗದಾಗ ಹೋದ್ಮೇಲೆ ನೋಡಿದ್ಮೇಲೆ ಜನ ಅಂತಿದ್ರು, ಸಾವುಕಾರ prakash hukkeri ನಿಮ್ಗಿಂತ ಅವ್ರು ದೊಡ್ಡವರಾಗಿದ್ದಾರೆ.
ಯಾರು? ಯಕ್ಸಂಬಾ ಗ್ರಾಮ ಪಂಚಾಯತಿ ಸದಸ್ಯರು, ಮಲಿಕವಾಡ ಗ್ರಾಮದ ನಮ್ಮ ಬಾಳು ಪಾಟೀಲ್ ಅವರು, ಕುಂಡ್ಲಿ ಕೋತವ್ರೆಲ್ಲರೂ ಎಲ್ಲರೂ ಮುಂದೆ ನಿಂತು ಕಾರ್ಯಕ್ರಮ ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮ ಮಾಡಿ ತೋರಿಸಿದ್ರು. ಎಲ್ಲರೂ ಅಂತಿದ್ರು ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಅದ ಕಾರ್ಯಕ್ರಮ ಇವತ್ತ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ಯಾಕಂದ್ರೆ ಇನ್ನೂ ಅಧ್ಯಕ್ಷ ಉಪಾಧ್ಯಕ್ಷರು ಆಗಿಲ್ಲ, ಆದ್ರೂ ಕೂಡ ನಾವು ಅವ್ರ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ವಹಿಸಿ, ನಮ್ಮ ಆಪ್ತ ಸಹಾಯಕರ ಮೇಲೆ ಒಂದು ಜವಾಬ್ದಾರಿ ವಹಿಸಿ ಈ ಕಾರ್ಯಕ್ರಮವನ್ನು ಮಾಡಿದ್ರು. ನಾವು ಹೇಳಿದೆವು ಹೊರಗೆ ಮಾಡೋದು ಅಂತ ಹೇಳಿ, ಒಂದು ಗ್ರೌಂಡ್ ಹೆಂಗ್ ಮಾಡೋ ಅಂತಂದು. ಅವ್ರಂದ್ರು ಬಿಸಿಲು ಬಾಳ ಐತಿ ಹೊರಗ, ಇಲ್ಲೇ ಮಾಡೋನು. ಅದಕ್ಕೆ ನಾವು 9:30ರಿಂದ ಎಲ್ಲರೂ ಕೂಡಿ ಮಾತುಕತೆ ಮಾಡಿದೆವು. ವೇದಿಕೆ ಮೇಲೆ ಬಂದು ಕೂಡ ಅವ್ರು ತಮ್ಮ ಹೆಣ್ಮಕ್ಳು ತಾಯಿಯಂದಿರು ಕೂಡ ತಮ್ಮ ವಿಚಾರವನ್ನ ವ್ಯಕ್ತ ಮಾಡಿದ್ರು. ಏನ್ ಮಾಡೋದ್ರೆ ಬರ್ತೀನಿ, ಏನ್ ಮತ್ತೆ ಹೇಳೋದಿರಿ? ನೀವ್ ಯಾರು ಹೇಳೋದಿರಿ? ಇಲ್ಲಲ್ಲ, ಏನ್ ಹೇಳ್ತೀರಿ? ಎಲ್ಲಾರು ಮಾಡ್ತೀರಲ್ಲ? 100ಕ್ಕೆ 100% ಮಾಡ್ತೀರ ಹೌದಲ್ಲ? ಎಲ್ಲರೂ ಮೈ ಮ್ಯಾಗ ತಗೊಂಡು ಈ ಸರಿ 3 ಸರಿ ಚುನಾವಣೆ ಆಗಿದೆ, ಅದಕ್ಕಿಂತ ಹೆಚ್ಚಿನ ಮತ priyanka jarkiholi ಅವರಿಗೆ ಕೊಡ್ಬೇಕಂತೇಳಿ ಕೇಳ್ಕೊಂಡ ನಾನೊಂದ್ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.